ಈ ಥರ ಮಟನ್ ಸಾಂಬಾರನ್ನ ನೀವು ಮನೇಲಿ ಒನ್ ಟೈಮ್ ಏನಾದರೂ ಮಾಡಿಕೊಂಡ್ರೆ ಎಲ್ಲರೂ ಕೂಡ ಮನೇಲಿ ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಿದೆ. ಮುದ್ದೆ ಜೊತೆಗೆ ಇದು ಈ ವೆದರಲ್ಲಿ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ನು ಮುದ್ದೆ ಅನ್ನದ ಜೊತೆಗೆ. ಮತ್ತು ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಕುಕ್ಕರ್ನಲ್ಲೇ ಮಾಡ್ತಿರೋದು, ಹಾಗಾಗಿ ನಾನು ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಅಷ್ಟೇ, ಮೂರನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಅದನ್ನು ಈಗ ಎಣ್ಣೆನಲ್ಲಿ ಹಾಕಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಒಗ್ಗರಣೆ ಕೊಟ್ಟರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಟನ್ ಸಾಂಬಾರಿಗೆ ಅದು ಟೇಸ್ಟ್ ಡಬಲ್ ಆಗುತ್ತೆ. ನೀವು ಕೂಡ ಒಂದು ಟೈಮ್ ಟ್ರೈ ಮಾಡಿ. ಬರೀ ಈರುಳ್ಳಿನೇ ಹಾಕೋದಕ್ಕಿಂತ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಇದನ್ನು ಪೇಸ್ಟ್ ಮಾಡಿಕೊಂಡು ಮಟನ್ ಒಗ್ಗರಣೆ ಮಾಡ್ಕೊಳ್ಳಿ. ಆಗ ಮಟನ್ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಾನು ತೊಳೆದು ಇಟ್ಕೊಂಡಿದ್ನಲ್ಲ ಚರ್ಬಿ ಇಲ್ಲ ನೆಣ ಅಂತ ಹೇಳ್ತಾರೆ, ಇದನ್ನು ಕೂಡ ನಾನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ಈ ಥರ ಒಗ್ಗರಣೆ ಮಾಡಿಕೊಂಡ್ರೆ. ಒಬ್ಬೊಬ್ಬರು ಕೆಲವೊಬ್ಬರು ಸಾಂಬಾರೆಲ್ಲ ಆದಮೇಲೆ ಅದು ಮೇ ಸಾಂಬಾರಿಗೆ ಮೇಲ್ಗಡೆ ಹಾಕ್ಬಿಡ್ತಾರೆ. ಬಟ್ ನಾನು ಮನೆಯಲ್ಲಿ ಯಾವಾಗಲೇ ಮಾಡಿದ್ರು ಈ ಥರ ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ತೀನಿ. ಅದು ನಮ್ಮ ಮನೇಲಿ ಎಲ್ಲರೂ ಕೂಡ ಹೇಳ್ತಾರೆ ಮಟನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ. ನೀವು ಕೂಡ ಈ ಥರ ಒನ್ ಟೈಮ್ ಟ್ರೈ ಮಾಡಿ. ನಾನು ಹೇಳೋ ಟಿಪ್ಗಳನ್ನೆಲ್ಲ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಅದೇ ಥರ ಮಾಡ್ಕೊಳ್ಳಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಮಟನ್ ಸಾಂಬಾರು. ನೋಡಿ, ಇವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಮಟನ್ ತೊಗೊಂಡಿದ್ದೀನಿ. ತೊಳೆದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ನೀರೆಲ್ಲ ಡ್ರೈ ಮಾಡಿ. ಈಗ ಅದನ್ನು ಕೂಡ ಅದರೊಳಗಡೆ ಸೇರಿಸ್ಕೊಂಡು ಇದು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಮೇಯ್ನು ಒಗ್ಗರಣೆ ಚೆನ್ನಾಗಿ ಕೊಡಬೇಕು. ಯಾವುದೇ ಸಾಂಬಾರಿಗಾದರೂ ಮಟನ್, ಚಿಕನ್, ನಾನ್ ವೆಜ್ಜಿಗೆ ಒಗ್ಗರಣೆ ಫುಲ್ಲು ನೀರು ಡ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಆವಾಗಲೇ ನಿಮಗೆ ಸಾಂಬಾರು ಟೇಸ್ಟ್ ಬರೋದು. ಇಲ್ಲೇನಾದರೂ ನೀವು ಒಗ್ಗರಣೆಲಿ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮಟನ್ ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ನಾವು ಆಲ್ರೆಡಿ ನೀರು ಫುಲ್ ಚೆನ್ನಾಗೇ ಡ್ರೈ ಮಾಡಿದ್ದೀನಿ, ಆದರೂ ಕೂಡ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ ಮಟನ್ ಚಿಕನ್ ಯಾವುದೇ ಆದ್ರೂ. ನೋಡಿ, ಇದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ನೀರು ಬಿಡ್ತಾ ಹೋಗುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೆಕ್ಸ್ಟು ನಾನು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಮಟನೆಲ್ಲ ಹಿಡಿಬೇಕಲ್ವ, ನಾನು ಇದೇ ಇಲ್ಲೇ ಉಪ್ಪನ್ನ ಸೇರಿಸ್ಬಿಡ್ತೀನಿ. ದಪ್ಪ ಉಪ್ಪನ್ನ ಸೇ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ. ನೆಕ್ಸ್ಟು ಮಟನ್ ಸಾಂಬಾರಿಗೆ ನೀವು ಇಲ್ಲೇ ಸ್ವಲ್ಪ ಖಾರದ ಪುಡಿನೂ ಕೂಡ ಸೇರಿಸ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಅರ್ಶಿನದ ಪುಡಿ. ನೆಕ್ಸ್ಟು ಅಡುಗೆ ಅರ್ಶಿನನೂ ಕೂಡ ಇಲ್ಲಿ ಸೇರಿಸ್ಕೊಳ್ಳಿ. ನೀವು ಉಪ್ಪು, ಅರ್ಶಿನದ ಪುಡಿ, ಖಾರದ ಪುಡಿ ಇಲ್ಲೇ ಒಗ್ಗರಣೆಯಲ್ಲಿ ಸೇರಿಸ್ಕೊಂಡೆ ನೀವು ಮಟನ್ ಸಾಂಬಾರಲ್ಲಿ ಮಟನ್ ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಅನ್ಸೋದಿಲ್ಲ. ಅದಕ್ಕೋಸ್ಕರ ಈ ಮೂರನ್ನು ನೀವು ಇಲ್ಲೇ ಹಾಕ್ಕೊಂಡು ನೀಟಾಗಿ ಫುಲ್ಲು ಡ್ರೈ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ.
ಆವಾಗ ನಿಮಗೆ ಟೇಸ್ಟ್ ಹೆಂಗೆ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ನೀರೆಲ್ಲ ಬಿಟ್ಕೊಂಡಿದೆ, ನಾನು ತೋರಿಸ್ತೀನಿ ನೋಡಿ. ಈ ಥರ ಫುಲ್ಲು ಡ್ರೈ ಆಗಬೇಕು. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಹುರ್ಕೋಬೇಕು. ನೀವು ಮೇಯ್ನ್ಲಿ ನೀರು ಚೆನ್ನಾಗಿ ಹಿಂಡಿ ತೊಳ್ಕೊಂಡಿದ್ರೆ ಇಲ್ಲಿ ಜಾಸ್ತಿ ಹೊತ್ತು ಕಾಯೋ ಅವಶ್ಯಕತೆ ಇರೋದಿಲ್ಲ. ಫುಲ್ ಈಗ ಡ್ರೈ ಆಗಿದೆ ಅಲ್ವಾ. ಈಗ ನೆಕ್ಸ್ಟು ನಾವು ಅದಕ್ಕೆ ಬಂದು ಖಾರ ಎಲ್ಲ ರುಬ್ಕೊಳ್ಳೋಣ. ಇದಕ್ಕೆ ಬಂದು ಖಾರ ಇದು ನೀರು ಸ್ವಲ್ಪ ಇದೆ, ಇನ್ನು ನೀರು ಡ್ರೈ ಆಗಲಿ, ಅಷ್ಟರಲ್ಲಿ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ, ನಾಲ್ಕು ಚಕ್ಕೆ ಪೀಸು, ನಾಲ್ಕು ಲವಂಗ ಎರಡು ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಅದಕ್ಕೆ ಹುರ್ಗಡ್ಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ, ಒಂದು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೊಟೊ, ಒಂದು ಟೊಮೊಟೊ ಹುಳ್ಳಿ ಟೊಮೊಟೊ ಬರುತ್ತಲ್ಲ ಅದನ್ನು ಒಂದನ್ನು ಹೆಚ್ಚು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಂಬಾರು ಪೌಡರು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪೌಡರ್ ಇರುತ್ತೋ ಅದನ್ನೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ನೀರೆಲ್ಲ ಸೀದಿದೆ ಅಲ್ವಾ, ನಾವು ಅದನ್ನು ಸಾಂಬಾರು ಪುಡಿನ ಸಾಂಬಾರು ಖಾರನ ಅದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದೇ ಜಾರ್ಗೆ ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಕಾಲು ಭಾಗಷ್ಟು ಜಾರ್ಗೆ ನೀರು ಹಾಕ್ಕೊಂಡು ಆ ಖಾರಕ್ಕೆ ಹಾಕ್ಕೊಂಡು ಹಿಂಗೆ ನೀಟಾಗಿ ಸ್ವಲ್ಪ ಖಾರ ತಿರುಗ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಖಾರನ ಇಲ್ಲಿ ಬೇಯಿಸ್ಕೊಳ್ಳಿ, ಯಾಕಂದರೆ ನಾವು ಎಲ್ಲ ಹಸಿದೇ ತೊಗೊಂಡಿರೋದು. ನಾನು ನೀವು ಹುರಿದು ತೊಗೊಂಡಿದ್ರೆ ಇಲ್ಲಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಯಾಕಂದರೆ ನಾನೆಲ್ಲ ಹಸಿ ಪದಾರ್ಥನೇ ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಲ್ವ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಒಂದೆರಡು ಕುದಿ ಬರೋವರೆಗೂ ಮಸಾಲೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಿಮಗೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲರೂ ಒಂದೇ ಥರ ಮಾಡೋದು, ಈ ಖಾರ ರುಬ್ಬೋದು ಅದೆಲ್ಲ ಒಂದೇ ಥರ ಇರುತ್ತೆ, ಆದರೆ ಪ್ರೊಸೀಜರ್ಗಳು ಬೇರೆ ಬೇರೆ ಇರುತ್ತಲ್ವ. ಅದಕ್ಕೆ ಸೊ ಕೆಲವೊಬ್ರು ಮಾಡೋ ಹೆಂಗೆ ಮಾಡಿದ್ರು ಟೇಸ್ಟ್ ಚೆನ್ನಾಗಿ ಬರೋಲ್ಲ, ಇನ್ನು ಕೆಲವೊಬ್ಬರು ಹೆಂಗೆ ಮಾಡಿದ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವ್ಯಾವ ಟೈಮಲ್ಲಿ ಹೇಳಿದ್ದೀನಲ್ವ ಅದೆಲ್ಲ ನೆನ್ಪಿಟ್ಕೊಂಡು ಹಾಗೆ ಮಾಡ್ಕೊಳ್ಳಿ. ಮೇನ್ ನೀವು ಊರ ಕಡೆ ಎಲ್ಲ ಮಾಡ್ಕೋತೀರಲ್ಲ, ಗುಡ್ಡೆ ಮಟನ್ ಅಂತ ಬರುತ್ತಲ್ಲ, ಅದೇ ಥರ ಟೇಸ್ಟು ಬೆಂಗಳೂರಲ್ಲಿ ಮಟನ್ ತಗೊಂಡು ಮಾಡಿದ್ರೂ ಸೇಮ್ ಅದೇ ಟೇಸ್ಟೇ ಬರುತ್ತೆ. ಬಟ್ ನೀವು ಈ ಥರ ಮಾಡ್ಕೋಬೇಕಷ್ಟೇ. ನೋಡಿ, ಕುದಿ ಚೆನ್ನಾಗಿ ಬರ್ತಿದೆ ಅಲ್ವಾ, ಹಿಂಗೆ ನೀಟಾಗಿ ಖಾರನ ನೀವು ಕುದಿಸ್ಕೋಬೇಕು. ಕುದಿಸ್ಕೊಂಡಿಲ್ಲ ಅಂದರೆ ಮಟನ್ ಸಾಂಬಾರು ಹಸಿ ಸ್ಮೆಲ್ ಬರುತ್ತೆ, ಆವಾಗ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಈಗ ನೆಕ್ಸ್ಟ್ ಕುದಿಬೇಕಾದ್ರೆ ನಾವು ನೀರನ್ನ ಹಾಕ್ಕೊಳ್ಳೋಣ. ನೀವು ನೋಡ್ಕೊಳ್ಳಿ ನೀರು ಕ್ವಾಂಟಿಟಿ ಎಷ್ಟು ಬೇಕು ಅಂದರೆ ಸ ಇದು ಚಿಕನ್ ತಮ್ಮ ಸಾಂಬಾರು ಥರ ತುಂಬ ತೆಳು ಮಾಡ್ಕೋಬೇಡಿ. ಮಟನ್ ಸಾಂಬಾರು ಯಾವಾಗಲೂ ಸ್ವಲ್ಪ ಗಟ್ಟಿನೇ ಇರಬೇಕು, ಆವಾಗೇ ಮಟನ್ ಸಾಂಬಾರು ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರು ಥರ ತುಂಬ ತೆಳು ಮಾಡ್ಕೊಂಬಿಟ್ರೆ ಅದು ಮಟನ್ ಸಾಂಬಾರು ಅನಿಸೋದೇ ಇಲ್ಲ. ನೋಡಿ, ನಾನು ಸ್ವಲ್ಪ ಒಂದು ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ನೋಡಿ ನಿಮ್ಗೆ ಸಾಂಬಾರು ತೋರಿಸ್ತಿದ್ದೀನಲ್ವಾ, ಈ ಥರ ಇರಬೇಕು. ಅದು ಬೆಂದಮೇಲೆ ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ನೀರು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕುದಿ ಬರಬೇಕು, ಕುದ್ದು ನೊರೆ ಎಲ್ಲ ಹೋಗಬೇಕು. ಆವಾಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಈ ನೊರೆ ಹೋಗೋವರೆಗೂ ನೀವು ಲಿಡ್ನ ಕ್ಲೋಸ್ ಮಾಡಲೇಬೇಡಿ. ಅವಾಗೇ ನಿಮಗೆ ಓಪನಲ್ಲಿ ಏನು ಮಾಡ್ತೀರೋ ಅದೇ ಟೇಸ್ಟು ನಿಮಗೆ ಬಂದುಬಿಡುತ್ತೆ.
ಕುಕ್ಕರಲ್ಲಿ ಮಾಡಿದ್ದೀನಿ ಯಾವುದನ್ನು ಅಂತ ಅನ್ಸೋದಿಲ್ಲ. ನೋಡಿ, ಇವಾಗ ಚೆನ್ನಾಗಿ ಕುದೀತಿದೆ, ನೊರೆ ಎಲ್ಲ ಹೋಗಿದೆ ಅಲ್ವಾ. ಇವಾಗ ಬಂದು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನಾನು ತಂದಿರೋದು ಎಳೆ ಮಟನು, ಹಾಗಾಗಿ ಜಸ್ಟ್ ನಾಲ್ಕು ವಿಷಲ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ನಾಲ್ಕು ವಿಷಲ್ ಆದಮೇಲೆ ಸಾಂಬಾರು ಈ ಥರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅದು ಕೊಲೆಸ್ಟ್ರಾಲ್ ಎಲ್ಲ ಮೇಲೆ ತೇಲಿ ಬಂದಿದೆ. ತುಂಬ ಚೆನ್ನಾಗಿದೆ, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಈ ಮಳೆ ವೆದರಲ್ಲಿ ನೀವು ಮಾಡಿಕೊಂಡ್ರೆ ಒಂದು ಮುದ್ದೆ ತಿನ್ನೋರು ಒಂದೆರಡು ಮುದ್ದೆನಾದರೂ ಪರ್ಫೆಕ್ಟಾಗಿ ತಿಂದೇ ತಿಂತಾರೆ. ನೋಡಿ, ಈ ಥರ ನೀಟಾಗಿ ಆಗೋಗಿದೆ. ನೀವೇನಾದರೂ ಸ್ವಲ್ಪ ಅದು ಬಲ್ತಿದೆ ಮಟನ್ನು ಅಂದರೆ ಇನ್ನೊಂದೆರಡು ವಿಷಲ್ ಎಕ್ಸ್ಟ್ರಾ ಹಾಕಿಸ್ಕೊಳ್ಳಿ. ನಾನು ನಾಲ್ಕು ವಿಷಲ್ ಹಾಕಿಸ್ಕೊಂಡೆ, ಅಷ್ಟಕ್ಕೆ ಚೆನ್ನಾಗಿ ನೀಟಾಗಿ ಈ ಥರ ಬೆಂದೋಗಿದೆ. ನೋಡಿ, ಇಷ್ಟು ಈಸಿ ಅಷ್ಟೇ. ಸ ಮಟನ್ ಸಾಂಬಾರದು ನಾರ್ಮಲ್ ನೀವು ಹೇಗೆ ಸಾಂಬಾರು ಮಾಡ್ತೀರೋ ಅದೇ ಥರನೇ ನಾನು ತೋರಿಸಿರೋ ಥರ ಮಾಡಿಕೊಂಡ್ರೆ ಪಕ್ಕ ನಾಟಿ ಸ್ಟೈಲ್ ಮಟನ್ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ನೀವು ಕೂಡ ಒನ್ ಟೈಮ್ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನನಗೆ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ನೀವೇನಾದರೂ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಿಗೆ ಇದ್ರೂ ಶೇರ್ ಕೂಡ ಮಾಡಿ. ನೋಡಿ, ಮಟನ್ ಸಾಂಬಾರನ್ನ ನೀವು ಈ ಥರ ಟ್ರೈ ಮಾಡಿಕೊಂಡ್ರೆ ವಾರದಲ್ಲಿ ಒಂದು ಸಲ ಅಲ್ಲ ಎರಡು ಸಲ ಅಂತೂ ಖಂಡಿತ ಮಾಡ್ಕೋತೀರಾ, ಮಾಡ್ಕೊಂಡು ತಿಂದೇ ತಿಂತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ, ತುಂಬ ಜಾಸ್ತಿನೂ ಬೆಂದಿಲ್ಲ ಕಡಿಮೆನೂ ಬೆಂದಿಲ್ಲ. ನಾನು ಹಾಕಿಸ್ಕೊಂಡೆ ನಾಲ್ಕು ವಿಷಲ್ಲು, ಕರೆಕ್ಟಾಗಿ ಬೆಂದಿದೆ. ಒಗ್ಗರಣೆಗೆ ನಾನು ಹೇಳಿದ್ನಲ್ಲ ಕೊಲೆಸ್ಟ್ರಾಲ್, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.